ಓ ದೇವ್ರೇ, ಹೇಗೆ ಹೋಗ್ತುಂಟಲ್ಲ ನೀರು. ಅಲ್ಲಿಂದ ನೋಡಿ, ಫಾಲ್ಸಿಂದ ಹರಿದು ಬರುವಾಗ ಕಾಣ್ತದೆ ನೀರು. ಪಾಪ ಅವರು ಉಂಟಲ್ಲ, ಕೊಡೆ ಇಟ್ಕೊಂಡು ಒಂದು ಕಡೆ ಕೂತಿದ್ರು, ಅಲ್ಲೇ ಕೂತಿದ್ರು ಅಂತ ಗೊತ್ತಾಗ್ತಿಲ್ಲ. ಬಂದ್ರೆ Problems ಎಲ್ಲ ಒಟ್ಟಿಗೆ ಬರ್ತದೆ ಅಂತ. ದೇವ್ರೇ, ಇದೊಂದುಂಟು. ಈಗ ನಾನು ಬರುವಾಗ ನೋಡಿದೆ, ಇಲ್ಲಾಂದ್ರೆ ಇದರ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Tinku Tinku ಬಂದು, ಟಿಂಕು ಇದ್ದಾನಲ್ಲ, ಬೆಳಿಗ್ಗೆ ಎಲ್ಲಿಯಾದರೂ ಹೋಗ್ತಾನೆ ಆಯಿತಾ, ಇಷ್ಟು ಮುಳುಗಿಸ್ಕೊಂಡು ಬರ್ತಾನೆ, ಒದ್ದೆ ಹಾಕ್ಕೊಂಡು ಬರ್ತಾನೆ. ಎಲ್ಲಿ ಹೋಗೋದು ಅಂತ ಗೊತ್ತಾಗೋದಿಲ್ಲ. ಒಂದು ದಿವಸ ಫಾಲೋ ಮಾಡಬೇಕು ಮಾತ್ರ ಇವನನ್ನು ನನಗೆ. ಅವನು ಹೊಳೆಯಲ್ಲೆಲ್ಲ ಕೂರುದೇ ಇಲ್ಲ. ಎಂತಕ್ಕೆ ಹೂಳಿಡುದಾ? ಆ ನಮ್ಮನೆ ಉದಾಸೀನ ಆಗ್ತದ ನಿಂಗೆ? ಮತ್ತೆಂತಕ್ಕೆ ಬರೋದು? ಮನೆಯಲ್ಲಿ ಮಲಗಲಿಕ್ಕೆ ಆಗೋದಿಲ್ಲ ನಿಂಗೆ ಟಿಂಕಿ? ಅವನು ಹೊಳೆಯಲ್ಲಿ ಕೂರುದಿಲ್ಲ, ಕೂರಂತಾರ ಕೂರ ನೀರಲ್ಲಿ ಕೂತ್ಕೊಳ್ತಾನಲ್ಲ ಹಾಗೆ ಕೂತ್ಕೊಳ್ಳೋದಿಲ್ಲ, ಆದರೆ ನೀರಲ್ಲಿ ಮಾತ್ರ ಒದ್ದೆಯಾಗಿ ಬರ್ತಾನೆ. ಹೇಗೆ ಅಂತ ನಂಗೆ ಗೊತ್ತಿಲ್ಲ. ಇದೊಂದು ಮರ ಅಣಬೆ ಆಯಿತಾ. ಈ ಗಿಡ ನೋಡಿ, ಅದರ ಒಳಗಡೆಯಿಂದ ಬೆಳೆದಿದೆ. ಅಂದರೆ ಬದುಕೋರು ಹೇಗೆ ಸಹ ಬದುಕ್ತಾರೆ ನೋಡಿ ಅಂತೆ. ಅದರ ಒಳಗಡೆಯಿಂದ ಗಿಡ ಆಗಿ ಮೇಲಕ್ಕೆ ಬಂದಿದೆ. ಮಂಗುನವರನ್ನು ಆಗಲೇ ಹೊರ ಕರ್ಕೊಂಡು ಬಂದಿದ್ದೆ. ಬಟ್ಟೆ ಎಲ್ಲ ವಾಶ್ ಮಾಡಿ ಈಗ ಒಂದು ಸಲ ಬದಲಿಸುವ ಅಂತ ಬಂದೆ. ನನಗೊಮ್ಮೆ ಹೊರಗಡೆ ಹೋಗಲಿಕ್ಕಿತ್ತು, ಹಾಗೆ ಇವರನ್ನು ಬದಲಿಸಿ ಹೋಗುವ ಅಂತ. ಯಾ, ಇವಳು ನೋಡಿ ಇಲ್ಲಿದ್ದಾಳೆ, ಶುಭಮ್ಮ. ದೊಡ್ಡಾಗಿದ್ದಾಳೆ ಈಗ, ನನ್ನಷ್ಟು ಹೈಟಿಗೆ ಬಂದಿದ್ದಾಳೆ. ಮೊನ್ನೆ ಕಮೆಂಟಲ್ಲಿ ಹೇಳಿದ್ರಿ ನನಗೆ, ಕೆಲವ್ರದ್ದು ದನಗಳಿಗೆ, ನಮ್ಮ ಮಂಗುವಿಗೆ ಆಯ್ತಲ್ಲ ಇಂಜೆಕ್ಷನ್ ನಿಲ್ತಾ ಇಲ್ಲ ಅಂತ, ಹಾಗೆ ಪ್ರಾಬ್ಲಮ್ ಆಗ್ತಾ ಉಂಟು ಅಂತ. ನಾವಿದು ಫಸ್ಟ್ ಟೈಮ್ ಹೀಗೆ 3 ಸಲ ಬಿಟ್ಟು ಟ್ರೈ ಮಾಡಿದ್ದು ಇಂಜೆಕ್ಷನ್ ಕೊಟ್ಟು. ಇನ್ನು 20 ಡೇಸಲ್ಲಿ ಗೊತ್ತಾಗ್ತದೆ ನಿಂತಿದ ಅಂತ. ಒಂದು ವೇಳೆ ಹಾಗೆ ನಿಂತರೆ ನೀವು ಸಹ ಹಾಗೆ 2 ಸಲ ಇಲ್ಲಾಂದರೆ 3 ಸಲ ಬಿಟ್ಟು ಆದಮೇಲೆ ಇಂಜೆಕ್ಷನ್ ಕೊಡಿಸಿ. ಹಾಗೆ ಒಂದು ವೇಳೆ ಆಗಲಿಲ್ಲ ಅಂದರೆ ಡೈರಿಯವ್ರ ಹತ್ರ ಹೇಳಿದರೆ ಅವರೊಂದು ಮೆಡಿಸಿನ್ ಹಾಕ್ತಾರೆ. ಮೆಡಿಸಿನ್ ಹಾಕಿ ಇಂಜೆಕ್ಷನ್ ಕೊಟ್ಟರೆ ನಿಲ್ತದೆ. ಸೊ ಅದು ಸಹ ಒಂದು ಟ್ರೈ ಮಾಡಿ ನೋಡಿ ಹೇಗಾಗ್ತದೆ ಅಂತ. ಅಂದರೆ ನಮಗೆ ಮುಂಚೆ ಸಹ ಹೀಗೆ ಸುಮಾರು ಸಲ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಹಾಗಾಗಿ ಕೆಲವೊಮ್ಮೆ ಹಾಗೆ ಮದ್ದು ಹಾಕಿ ಆದಮೇಲೆ ಇಂಜೆಕ್ಷನ್ ನಿಂತದ್ದು ಕೂಡ ಉಂಟು. ಅದು ಡೈರಿಯವ್ರ ಹತ್ರ ಹೇಳಿದರೆ ಅವರು ಮಾಡ್ತಾರೆ, ನಿಮಗೆ ಹೆಲ್ಪ್ ಮಾಡ್ತಾರೆ. ಅದೊಮ್ಮೆ ಕೇಳಿ ಟ್ರೈ ಮಾಡಿ ನೋಡಿ ಹೇಗಾಗ್ತದೆ ಅಂತ. ಮತ್ತು ನಾನು ಸಹ ನೋಡಿ ನಿಮಗೆ ಹೇಳ್ತೇನೆ, ಮಂಗು ಇಂಜೆಕ್ಷನ್ ಇಲ್ಲಿ ಬಂದಿದ್ದಾಳಾ ಅಥವಾ ಇಂಜೆಕ್ಷನ್ ನಿಂತಿದ್ದ ಅಂತ ಗೊತ್ತಾಗ್ತದಲ್ಲ ಇನ್ನು 20 ಡೇಸಲ್ಲಿ. ಯಾ.
ಇಲ್ಲಿ ಯಾರೆಲ್ಲ ಇದ್ದಾರೆ ಎಲ್ಲರೂ ಸಹ ಬರ್ತಾರೆ ನಾನು ಎಲ್ಲಿಯಾದರೂ ಹೋಗಿ ಬರುವಾಗ. ನಾನಂತಲ್ಲ, ಅಪ್ಪ ಸಹ ಅಷ್ಟೇ. ಇವಳನ್ನು ನೋಡಿ, ಜೂನಿ. ಅದು ಯಾಕೆ ಗೊತ್ತುಂಟಾ? ರಸ್ಕ್ ತೆಕ್ಕೊಂಡು ಬಂದಿದ್ದೇನೆ ಅದಕ್ಕೆ. ಅಲ್ಲ ಟಿಂಕಿ? ಹಾಂ, ಓ. ಎಂಥ ಜೋರು ಮಳೆ ಅಂತ ಹೇಳಿದ್ರೆ, ಒಂದು ವಾರದ್ದು ಎಲ್ಲ ಮಳೆ ಒಟ್ಟಿಗೆ ಬಂದಿದೆ. ಎಲ್ಲ ಹೂ ಗಿಡ ಎಲ್ಲ ನೀರಲ್ಲಿ ತೇಲ್ತುಂಟು. ನೋಡಿ ಅಂತೆ ಎಂತ ನೀರು ತುಂಬಿದೆ ಅಂತ. ಕಂಟಿನ್ಯೂಸ್ ಮಳೆ ಒನ್ ಅವರಿಂದ. ಇವತ್ತು ಹೊಳೆಯಲ್ಲಿ ನೀರು ಬರ್ಬೋದು, ಅಷ್ಟು ಮಳೆ. ಮಧ್ಯಾಹ್ನ ಮೇಲಿಂದ ಜೋರು ಮಳೆ, ಹಾಗೆ ಎಲ್ಲಿಗೆ ಸಹ ಹೋಗ್ಲಿಲ್ಲ. ಮನೆ ಕಿಟಕಿ ಹತ್ತಿ ನೋಡಿದ್ರೆ ತೋಟಕ್ಕೆ ನೀರು ಬಂದದ್ದು ಕಾಣಿಸ್ತದೆ. ನಿಮಗೆ ನಾನು ಲೈವ್ ಆಗಿ ತೋರಿಸ್ತೇನೆ, ನಮ್ಮ ತೋಟಕ್ಕೆ ಬೊಳ್ಳ ಬರುದು ಹೇಗೆ ಇರ್ತದೆ, ಹೇಗೆ ನೀರು ಪಾಸ್ ಆಗ್ತದೆ, ಎಲ್ಲಿಂದ ಪಾಸ್ ಆಗ್ತದೆ ಅಂತೇಳಿ ನಾನು ನಿಮಗೆ ಈಗ ವ್ಲಾಗಲ್ಲಿ ತೋರಿಸ್ತೇನೆ. ಬನ್ನಿ ಹೋಗುವ. ಮಳೆ ಈಗ ಸ್ವಲ್ಪ ಸಾಧಾರಣ ಬಿಟ್ಟಿತ್ತು. 1.5 ಅವರಿಂದ ಮಳೆ ಜೋರು ಬರ್ತಾ ಉಂಟು. ಗನ್ನಿಗೆ ಕಾಲ್ ಮಾಡಿ ನೋಡಿದ್ರೆ ಅಲ್ಲಿ ಮಳೆ ಇಲ್ಲ ಅಂತೆ, ಇಲ್ಲಿ ಮಾತ್ರ ಮಳೆ. ಅಂದ್ರೆ ನೋಡಿ ಎಷ್ಟು ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಇಲ್ಲಿಂದ 20 ಕಿಲೋಮೀಟರ್ ದೂರ ಇರೋದು ಅವ್ರ ಆಫೀಸಿಗೆ, ಅಲ್ಲಿ ಮಳೆ ಇಲ್ಲ, ಇಲ್ಲಿ ಮಳೆ. ನೀರು ಜೋರು ಬರುದು ಕೇಳ್ತುಂಟು, ಹೋಗುವ ಬನ್ನಿ. ಮಳೆಯಲ್ಲಿ ಬರುದು ಬೇಡ, ನೀನು ಹೋಗು, ಬಂದ್ರೆ ಹೊಡಿತೇನೆ. ಅವನು ನನಗಿಂತ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾನೆ. ನೋಡಿ, ಇದು ನಮ್ಮ ತೋಟದ ಪರಿಸ್ಥಿತಿ ಇವತ್ತಿದು. ಬಹುಶಃ ಇನ್ನೊಂದು ಕಡೆ ಕೂಡ ದೊಡ್ಡ ಕಂದಕ ಆಗಿದೆ ಅಂತ ಕಾಣಿಸ್ತದೆ. ಹೇಗಾಗಿದೆ ನೋಡಿ. ಇಲ್ಲಿ ಹೀಗೆ ಆದ್ರೆ ಅಡಿಕೆ ಒಂದಾದ್ರೂ ಉಳಿಬೋದಾ? ಇಲ್ಲಿ ನಿಂತ್ರೆ ಕೊಚ್ಚಿ ಹೋಗುದು ಗ್ಯಾರಂಟಿ. ಓ ದೇವ್ರೇ, ಹೇಗೆ ಹೋಗ್ತುಂಟಲ್ಲ ನೀರು. ಮೊನ್ನೆ ಕಂದಕ ಆಗಿದ್ದು ತೋರಿಸಿದ್ದೆ ಅಲ್ಲ, ಅದು ಇದೇ ತರ ಆದ್ದು. ಆ ಕಡೆಯಿಂದ ಸಹ ನೀರು ಹೋಗ್ತಾ ಉಂಟು. ನಾನು ತೋಟಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ, ಇಲ್ಲಿಂದಲೇ ತೋರಿಸ್ಲಿಕ್ಕೆ ಸಾಧ್ಯ. ಇನ್ನು ಆಚೆಗೆ ಹೋದ್ರೆ ನಾನು ಸಹ ಗ್ಯಾರಂಟಿ ಬೊಳ್ಳಕ್ಕೆ ಹೋಗ್ತೇನೆ. ಮುಂಚೆ ಇಷ್ಟು ನೀರು ಬರ್ತಿರ್ಲಿಲ್ಲ, ಮೊನ್ನೆ ಬಂದ ಮೇಲಿಂದ ಇದು ಮತ್ತೆ ಬರ್ತಿರುದು ಎರಡನೇ ಸಲ. ಓ, ಅಲ್ಲಿ ಕಾಣ್ತದಲ್ಲ, ಅಷ್ಟು ನೀರು ಬರ್ತಿತ್ತು ಮುಂಚೆ. ಆದ್ರೆ ಈಗ ಇಲ್ಲಿ ಓಪನ್ ಆದ್ರಿಂದ ಇಷ್ಟು ನೀರು. ಓ ದೇವ್ರೇ, 1 ಗಂಟೆ ಬಂದ ಮಳೆಗೆ ಇಷ್ಟು ನೀರು ಬರ್ತದೆ ಅಂತ ನೀವು ಇಮ್ಯಾಜಿನ್ ಮಾಡಿ. ಅಪ್ಪ ಇವತ್ತು ಅಡಿಕೆ ಹೆಕ್ಲಿಲ್ಲ ಅಂತ ಹೇಳಿದ್ರೆ ಎಲ್ಲ ಹೋಗ್ತಾ ಇತ್ತು. ಅಪ್ಪ ಮನೇಲಿ ಕೂತು ಹೇಳ್ತಿದ್ರು, ಎಂತ ಕಾಣುದಿಲ್ಲ ನೀರು ಅಂತ. ಇನ್ನು ನೋಡಿ, ನಾನು ತೋಟಕ್ಕೆ ಹೋಗ್ತಿದ್ದೆ ಅಲ್ಲ, ನಿನ್ನೆ ಹುಲ್ಲು ಇರ್ದದ್ದು ಇಲ್ಲೇ. ನೀರು ನೋಡಿ ಅಂತೆ, ಯಬ್ಬಾ ದೇವ್ರೇ.
ಕಡ್ಬಿಲೆ ಅಲ್ಲಿಂದ ನೋಡಿ, ಫಾಲ್ಸಿಂದ ಹರಿದು ಬರುವಾಗ ಕಾಣ್ತದೆ ನೀರು. ಇದು ನಮ್ಮ ತೋಟ. ತೋಟದಲ್ಲಿ ಎಲ್ಲಿ ಸಹ ಸ್ಪೇಸ್ ಇರಲಿಕ್ಕಿಲ್ಲ, ಎಲ್ಲ ಕಡೆ ನೀರಿರ್ಬೋದು. ಬಹುಶಃ ಇದು ನೋಡಲಿಕ್ಕೆ ಹೋದರೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಈಗ ತೋಟಕ್ಕೆ. ಆದರೆ ಮೊನ್ನೆ ನಾನು ಕಷ್ಟಪಟ್ಟು 3 ದಿವಸ ಕಂಟಿನ್ಯೂಸ್ ವರ್ಕ್ ಮಾಡಿದೆಲ್ಲ ನೀರಲ್ಲಿ ಹೋಮ. ಮೊನ್ನೆ ನಾನು ಹೇಳಿದೆಲ್ಲ ನಿಮ್ಮ ಹತ್ರ, ನೀರು ಇನ್ನು ಇನ್ನೊಂದ್ಸಲಿ ಬಂದರೆ ಮಾಡಿದ್ದೆಲ್ಲ ವರ್ಕ್ ವೇಸ್ಟ್ ಆಗ್ತದೆ ಅಂತ. ಹಾಗೆ ಆಯಿತು. ನಾನೊಂದು 4-5 ದಿವಸ ರೆಸ್ಟ್ ಇಲ್ಲದೆ ತೋಟದಲ್ಲಿದ್ದು ಈ ಕೊಳ್ಚ ಸೋಗೆ ಅದನ್ನೆಲ್ಲ ಕೊಚ್ಚಿ ಕೊಚ್ಚಿ ಇಟ್ಟದೆಲ್ಲ ಇವತ್ತು ಹೋಗಿರ್ಬೋದು. ನೀರು ಬಂದದ್ದು ನೋಡಿದರೆ ಉಂಟಲ್ಲ, ಎಲ್ಲಿ ಕೂಡ ಸ್ಪೇಸ್ ಖಾಲಿ ಅಂತ ಇರಲಿಕ್ಕಿಲ್ಲ. ನಾನೊಮ್ಮೆ ಮೊನ್ನೆ ಒಂದ್ಸಲಿ ಪಂಪ್ ಹತ್ರ ಹುಲ್ಲು ಎರಿಯುವುದು ಅಂತ ಹೇಳ್ತಿದ್ದೆಲ್ಲ, ಅಲ್ಲಿ ಬಹುಶಃ ನೀರು ಬಂದಿರಲಿಕ್ಕಿಲ್ಲ. ಬಟ್ ಬೇರೆಲ್ಲ ಪ್ಲೇಸಲ್ಲಿ ಸಹ ನೀರು ಬಂದಿದೆ, ಎಲ್ಲ ಕೂಡ ಮುಳುಗಿದೆ. ಅಪ್ಪ 2 ದಿವಸದಿಂದ ಅಡಿಕೆ ಹೆಕ್ಕಿದಾರಂತೆ, ಮತ್ತು ಒಂದು ಸೈಡಲ್ಲಿ ಹೆಕ್ಕಲಿಲ್ಲ, ಅದೆಲ್ಲ ಹೋಗಿರ್ಬೋದು. ಮಳೆ ಬಂದರೆ ಹೀಗೆ, ಅದು ಸಹ 1.5 ಗಂಟೆ ಮಳೆ ಬಂದದ್ದು. ಮಳೆ ಸಾಧಾರಣ ಬಿಟ್ಟಿತ್ತು. ಅಪ್ಪ ಪಾಪ ಈಗ ತನಕ ಅಲ್ಲೇ ಇದ್ದರು. ನೀರು ತೋಟದ್ದು ಇಳೀತಂತೆ, ಅಂದರೆ ಅಷ್ಟು ಹರಿದು ಹೋಗ್ತಿತ್ತಲ್ಲ ಅಲ್ಲಿ ತನಕ, ಈಗ ಕಡಿಮೆ ಆಗೋ ತನಕ ಅಲ್ಲೇ ನಿಂತು ಕಾಯ್ತಾ ಇದ್ದರು. ಕಾದು ಕೂಡ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರದ್ದು ಒಂದು ಪಾರ್ಟ್ ಅಲ್ಲಿ ಅಡಿಕೆ ಹೆಕ್ಕಲಿಕ್ಕೆ ಬಾಕಿ ಇತ್ತಂತೆ, ಅದೆಲ್ಲ ಹೋಗಿರ್ಬೋದು ಅಂತ ಬೇಜಾರು ಮಾಡ್ತಾಯಿದ್ರು. ಅವರನ್ನು ನೋಡೋ ನನಗೂ ಸಹ ಬೇಜಾರು ಅನ್ನಿಸ್ತದೆ. ಅಂದರೆ ಎಂತ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಅದೊಂದು ಕಂದಕ ಉಂಟಲ್ಲ, ಅದನ್ನು ಬರೋ ಬೇಸಿಗೆಯಲ್ಲಿ ಎಂಥದೇ ಕಾಸ್ಟ್ ಅದು ತೊಂದರೆ ಇಲ್ಲ, ಅದನ್ನು ಸರಿ ಮಾಡಿಸ್ಬೇಕಷ್ಟೇ. ಇಲ್ಲ ಅಂತ ಹೇಳಿದರೆ ಇದೇ ಪ್ರಾಬ್ಲಮ್ ಬರುವ ವರ್ಷ ಕೂಡ. ಹಾಗೆ ಪಾಪ ಅವರು ಉಂಟಲ್ಲ, ಕೊಡೆ ಹಿಡ್ಕೊಂಡು ಒಂದು ಕಡೆ ಕೂತಿದ್ರು, ಅಲ್ಲೇ ಕೂತಿದ್ರು. ನಾನು ಬಂದೆ, ಮತ್ತು ನನಗೆ ಹುಲ್ಲಾಗಬೇಕಿತ್ತಲ್ಲ, ಹುಲ್ಲು ಈಗ ಒಂದು 5:30 ಆಗುವಾಗ ಮಾಡಿದ್ದು. ಮಳೆ ಇಷ್ಟೋ ತನಕ ಬರ್ತಾನೇ ಇತ್ತು. ದನಗಳಿಗೆ ಗೊತ್ತಾಗೋದಿಲ್ಲಲ್ಲ ಹುಲ್ಲು ಮಳೆ ಬರ್ತಾ ಉಂಟು, ಅವರಿಗೆ ಕಷ್ಟ ಆಗ್ತದೆ ಇರಲಿಕ್ಕೆ ಅಂತ. ಅವರಿಗೆ ಅಂತೂ ಹೊಟ್ಟೆಗೆ ಹಾಕಲೇಬೇಕು. ಹಾಗೆ ಈಗ ಹೋಗಿ ಬೇಗ ಒಂದು ಕಟ್ಟ ಹುಲ್ಲು ಮಾಡಿ ತಗೊಂಡು ಬಂದು ಹಾಕಿ ಆಯ್ತು ಅವರಿಗೆ. ಈಗ ನೀರು ಇಳಿದಿದೆ ಅಂತ ಅಪ್ಪ ಹೇಳಿದರು. ಈಗ ಬಂದರು ಅವರು ಮನೆಗೆ, ನಾನೊಮ್ಮೆ ಹೋಗಿ ನೋಡಿ ಬರುವ ಅಂತ. ಯಾ ದೇವ್ರೇ, ಇದೊಂದುಂಟು. ಈಗ ನಾನು ಬರುವಾಗ ನೋಡಿದೆ, ಇಲ್ಲಾಂದರೆ ಇದರಲ್ಲಿ ನೀರು ತುಂಬಿ ಗ್ಯಾರಂಟಿ ಬೀಳ್ತದೆ. ಹೇಗಾದರೂ ಇದನ್ನು ಸರಿ ಮಾಡಬೇಕಷ್ಟೇ. ಅಪ್ಪ ಸಹ ನೋಡಲಿಲ್ಲ ಕಾಣಿಸ್ತದೆ. ಸೋಲಾರ್ ಟರ್ಪಲ್. ಮೊನ್ನೆೊಮ್ಮೆ ಇಲ್ಲೇ ನೀರು ನಿಂತಿತ್ತು, ನಾನೇ ಎತ್ತಿ ಹೇಗೋ ಸರಿ ಮಾಡಿದ್ದೆ ಆಯಿತಾ. ಈಗ ಇದು ಎತ್ತಲಿಕ್ಕೆ ಭಾರಿ ಕಷ್ಟ ಉಂಟು. ಅಪ್ಪನಿಗೆ ಪಾಪ ಸಾಕಾಗಿದೆ. ಅವರನ್ನು ಕರೆಯುವುದಾ, ಗನಿ ಬರೋ ತನಕ ಕಾಯುವುದಾ, ಅವ್ರು ಬರುವಾಗನೇ ಕತ್ತಲಾಗ್ತದೆ. ನಾನು ಎಂತ ಮಾಡಲಿ ಅಂತ ಗೊತ್ತಾಗ್ತಿಲ್ಲ. ಬಂದರೆ Problems ಎಲ್ಲ ಒಟ್ಟಿಗೆ ಬರ್ತದೆ ಅಂತ.
ಇದನ್ನು ಪಾಪ ಅವ್ರು ಕ್ಲೀನ್ ಮಾಡಿದ್ರಪ್ಪ. ಏನಂದರೆ ಇಲ್ಲಿ ಇನ್ನು ಅಡಿಕೆ ಹಾಕಬೇಕು ಒಣಗಿಸ್ಲಿಕ್ಕೆ ಅಂತ. ಎಲ್ಲ ನೀರು ನಿಂತಿದೆ. ಫೈನಲಿ ಒಂದು 10-15 ನಿಮಿಷ ಕಷ್ಟಪಟ್ಟು ಹೇಗೋ ಎತ್ತಿ ಸರಿ ಮಾಡಿದೆ. ಅಪ್ಪ ನಾನು ಬರಲಿಕ್ಕೆ ಹೇಳ್ದೆ ಅಂತ ಅಂತಿದ್ದೆ. ನಾನೇ ಟ್ರೈ ಮಾಡಿ ಹೇಗೋ ಕೋಲೆಲ್ಲ ಕೊಟ್ಟೀಗ ನಿಲ್ಲಿಸಿದ್ದೇನೆ. ಇದಪ್ಪ ಕ್ಲೀನ್ ಮಾಡುವಾಗ ಲಾಸ್ಟ್ ಟೈಮ್ ಇಟ್ಟ ಕೋಲೆಲ್ಲ ತೆಗೆದಿದ್ದಾರೆ, ಹಾಗೆ ಅದು ನೀರು ತುಂಬಿದ್ದು ಈಗ ಇಟ್ಟಿದ್ದೇನೆ. ಇನ್ನು ಈ ವರ್ಷ ಬೇಸಿಗೆಯಲ್ಲಿ ಇದು ಸಹ ಒಂದು ಸರಿ ಮಾಡುವ ಕೆಲಸ ಉಂಟು. ನಮ್ಮದೊಂದು ಮಿಡ್ಲ್ ಕ್ಲಾಸ್ ಅವ್ರು ಹೇಗೆ ಅಂದರೆ, ನಾವೇನಾದರೂ ಒಂದು ಪ್ಲ್ಯಾನ್ ಮಾಡಿರ್ತೇವೆ ಬರುವ ವರ್ಷಕ್ಕೆ ಇದನ್ನೊಂದು ಮಾಡಿಸ್ಬೇಕು ಅಂತ. ಆದರೆ ಅದು ಮಾಡಿಸೋಕ್ಕಿಂತ ಮುಂಚೆನೇ ಮೂರ್ನಾಲ್ಕು ಪ್ರಾಬ್ಲಮ್ಗಳು ಒಟ್ಟಿಗೆ ಬರ್ತದೆ. ನಾವೇನಾದರೂ ಅಂದ್ಕೊಂಡದ್ದು ಅದಾಗೋದಿಲ್ಲ, ಅದರ ಬದಲಿಗೆ ಬೇರೆದಕ್ಕೆ ಹಣ ಸ್ಪೆಂಡಾಗಿ ಹೋಗ್ತದೆ. ಹಾಗೆ ಆದರೂ ಕೂಡ ಏನೋ ಬಂದದ್ದನ್ನು ಸ್ವೀಕರಿಸೋದು ಅಷ್ಟೇ. ಈಗ ನೋಡಿ ಹೇಗೆ ಆಯಿತು ಅಂತ. ಮತ್ತೇನು ಗೊತ್ತುಂಟಾ, ಹೀಗೆ ಹೊಳೆಯಲ್ಲಿ ನೀರು ಬಂದರೆ ಈ ಬೇಲಿಯಲ್ಲಿ ಒಂದು ಎಷ್ಟು ತೋರಣ ನಿಂತಿರ್ತದೆ ಅಂತ ರಿಪೇರಿ ಮಾಡಲಿಕ್ಕೆ ಉಂಟು ಕಷ್ಟ. ಈಗ ನೋಡಿ ಎಲ್ಲ ಹುಲ್ಲೆಲ್ಲ ಮಲಗಿರ್ತದೆ. ಮೊನ್ನೆಯಿಂದ ಒಂದಷ್ಟು ರಿಪೇರಿ ಮಾಡಿ ಸ್ವಲ್ಪ ಕ್ಲೀನ್ ಆಗಿತ್ತು. ಈಗ ಮತ್ತೆ ಇದರದ್ದು ಪುನಃ ಹಾಗೆಯೇ ಮಾಡಬೇಕಷ್ಟೆ. ಈ ಥರ ಬೇಲಿಯಲ್ಲಿ ಇದ್ದ ಬಲ್ಲೆ ಎಲ್ಲ ನಿಂತಿರ್ತದೆ, ಅಂದರೆ ಕಸ ಕಡ್ಡಿ ಕೋಲುಗಳು ಎಲ್ಲ, ಅದನ್ನೆಲ್ಲ ನಾವು ಮತ್ತೆ ಸರಿ ಮಾಡಬೇಕಾಗ್ತದೆ. ನಾಳೆ ಇದೇ ಕೆಲಸ ನನಗೆ ಮತ್ತು ಅಪ್ಪನಿಗೆ ತೋಟದಲ್ಲಿ. ಪೂರ ನೋಡಿ, ಅವನು ಆಗದಿಂದ ಕಾಯ್ತಿದ್ದ ತೋಟಕ್ಕೆ ಹೋಗುವ ತೋಟಕ್ಕೆ ಹೋಗುವ ಅಂತ. ಈಗ ಬಂದ ನನ್ನೊಟ್ಟಿಗೆ. ಮೊನ್ನೆ ಕಡ್ದಿಟ್ಟದಿಂದ ಎಂತ ಸಹ ಇಲ್ಲ, ಎಲ್ಲ ಹೋಗಿದೆ ಅಂತ. ಮೊನ್ನೆ ಅದು ಬೇರೆ ನನಗೆ ಹುಷಾರಿರಲಿಲ್ಲ. ನಾನು ಹುಷಾರಿಲ್ಲಾದರೂ ಮಳೆಯಲ್ಲಿ ಒದ್ದೆ ಹಾಕ್ಕೊಂಡು ತೋಟದ ಕ್ಲೀನಿಂಗ್ ಎಲ್ಲ ಮಾಡಿದ್ದು, ಎಲ್ಲ ಹೋಯಿತು. ಮೊನ್ನೆಯಿಂದ ಒಂದು ವಾರ ಬಿಸಿಲಿತ್ತಲ್ಲ, ಅದು ಒಂದು ದಿವಸದಲ್ಲಿ ಎಲ್ಲ ಕೂಡ ರಿವೆಂಜ್ ತಗೊಂಡಾಗೆ ಆಯಿತು. ಒಂದು ವಾರದ ಬಿಸಿಲು 2 ಗಂಟೆ ಮಳೆಯಲ್ಲಿ ಎಲ್ಲ ಕೂಡ ಮುಳುಗಿ ಹೋಯಿತು. ವ್ಲಾಗ್ ಇಲ್ಲಿಗೆ ಎಂಡ್ ಮಾಡುವ. ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಆಯಿತಾ. ನಿಮ್ಮ ಒಂದು ಶೇರ್ ನನಗೆ ತುಂಬಾ ಹೆಲ್ಪ್ ಆಗ್ತದೆ. ಬಹುಶಃ ನಾನು ಇದೊಂದು ಕೆಲಸ ನನ್ನ ಕೈಯಿಂದ ಮಾಡಿಸ್ಬೇಕು ಅಂತ ಹೇಳಿ ನಿಮಗೇನಾದರೂ ಅನಿಸಿದರೆ, ಅಂದರೆ ಬರುವ ವರ್ಷಕ್ಕೆ ನನ್ನ ಅಪ್ಪನಿಗೆ ನಾನು ಸಹಾಯ ಮಾಡಬೇಕು ಅಂತ ಅನಿಸಿದರೆ, ಪ್ಲೀಸ್ ಇದನ್ನು ಸಾಧ್ಯ ಆದಷ್ಟು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಲಿಕ್ಕೆ ಹೇಳಿ. ನಿಮ್ಮ ಒಂದು ಶೇರ್ ಕೂಡ ನನಗೆ ತುಂಬಾ ಹೆಲ್ಪ್ ಆಗ್ತದೆ. ಇಷ್ಟೇ, ನಾನು ಇಷ್ಟು ದಿವಸ ಇಷ್ಟೆಲ್ಲ ನಿಮ್ಮ ಹತ್ರ ಕೇಳಿಕೊಂಡಂತೆ ಇಲ್ಲ. ಪ್ಲೀಸ್ ನನಗೆ ಹೆಲ್ಪ್ ಮಾಡಿ. ಮತ್ತೆ ಸಿಗುವ. ಬಾಯ್ ಬಾಯ್.